ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಗರ್ಭಾಶಯದ ಫೈಬ್ರಾಯ್ಡ್ಗೆ ಕನಿಷ್ಠ ಆಕ್ರಮಣಕಾರಿ ಚಿಕಿತ್ಸೆ ಈ ಕುರಿತು ಶಿವಮೊಗ್ಗದ ವಿಕಿರಣಶಾಸ್ತ್ರಜ್ಞರಾದ ಡಾಕ್ಟರ್ ಪೃಥ್ವಿರಾಜ್ ಎಸ್ಕೆ ಅವರೊಂದಿಗೆ ಸಂದರ್ಶನ.
ಕೆಳಗರೆ, ಸ್ತ್ರೀ ರೋಗ ಸಮಸ್ಯೆಗಳಲ್ಲಿ ಈ ಗರ್ಭಾಶಯದಲ್ಲಿ ಉಂಟಾಗುವ ಫೈಬ್ರಾಯ್ಡ್ ಕೂಡ ಒಂದು ಪ್ರಮುಖ ಸಮಸ್ಯೆಯಾಗಿದೆ. ಇನ್ನು ವಿಶ್ವಾದ್ಯಂತ ಪ್ರತಿ ಮೂರರಲ್ಲಿ ಎರಡು ಮಹಿಳೆಯರು ತಮ್ಮ ಸಂತಾನೋತ್ಪತ್ತಿ ವಯಸ್ಸಿನಲ್ಲಿ ಈ ಯುಟರೈನ್ ಫೈಬ್ರಾಯ್ಡ್ ಅಥವಾ ಗರ್ಭಾಶಯದಲ್ಲಿ ಉಂಟಾಗುವ ಫೈಬ್ರಾಯ್ಡ್ ಸಮಸ್ಯೆಗೆ ಒಳಗಾಗ್ತಿದ್ದಾರೆ ಎಂದು ಅಂಕಿಅಂಶಗಳು ಕೂಡ ಸೂಚಿಸಿವೆ. ಹಾಗಿದ್ದಲ್ಲಿ ಈ ಗರ್ಭಾಶಯದಲ್ಲಿ ಉಂಟಾಗುವ ಫೈಬ್ರಾಯ್ಡ್ ಸಮಸ್ಯೆ ಅಂದ್ರೆ ಏನು, ಇದು ಯಾಕೆ ಉಂಟಾಗುತ್ತೆ, ಹಾಗೆ ಈ ಸಮಸ್ಯೆಗೆ ಏನೆಲ್ಲ ಚಿಕಿತ್ಸಾ ವಿಧಾನಗಳು ಲಭ್ಯವಿದೆ ಎಂದು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪೃಥ್ವಿರಾಜ್ ಎಸ್ ಕೆ ಅವರು. ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಭಾರತ್ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಇಂಟರ್ವೆನ್ಷನಲ್ ವಿಕಿರಣ ಶಾಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆ ಇವರು ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಪೃಥ್ವಿರಾಜ್ ಅವರೇ.
ನಮಸ್ಕಾರ ಮೇಡಮ್.
ಡಾಕ್ಟರ್, ಇತ್ತೀಚಿನ ಯುವತಿಯರಲ್ಲಿ ಅವರ ಸಂತಾನೋತ್ಪತ್ತಿ ವಯಸ್ಸಿಗೆ ಬರುವಷ್ಟರಲ್ಲಿ ಈ ಯೂಟರೈನ್ ಫೈಬ್ರಾಯ್ಡ್ ಉಂಟಾಗುವ ಸಮಸ್ಯೆಯನ್ನು ನಾವು ನೋಡ್ತಿದ್ದೀವಿ. ಹಾಗಿದ್ದಲ್ಲಿ ಈ ಯೂಟರೈನ್ ಫೈಬ್ರಾಯ್ಡ್ ಅಥವಾ ಗರ್ಭಾಶಯದಲ್ಲಿ ಉಂಟಾಗುವ ಫೈಬ್ರಾಯ್ಡ್ ಸಮಸ್ಯೆ ಅಂದ್ರೆ ಏನು, ಇದರ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿ ನೀಡಿ. ಹಾಗೆ ಇದು ಉಂಟಾಗೋದಕ್ಕೆ ಕಾರಣವೇನು, ಇದನ್ನು ಕೂಡ ತಿಳಿಸಿ.
ಸೊ ಬೇಸಿಕಲಿ ಯುಟ್ರೈನ್ ಫೈಬ್ರಾಯ್ಡ್ಸ್ ಅಂದರೆ ಗರ್ಭಕೋಶದ ಬಿನೈನ್ ಟ್ಯೂಮರ್ಸ್ ಅಂತ ಹೇಳ್ತೇವೆ ನಾವು. ಸೊ ಬೇಸಿಕಲಿ ಇದನ್ನ ಲಿಯೋಮಯೋಮಾ ಅಂತ ಕೂಡ ಕರಿತೇವೆ. ಸೊ ಮೋಸ್ಟ್ ಕಾಮನ್ ಆಗಿ ಇದು ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಇರೋ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಬೇಸಿಕಲಿ ಒಂದು hormonal induced benign tumour. So ಹಾಗಾಗಿ ಇದರಲ್ಲಿ ಸಿಂಪ್ಟಮ್ಸ್ ಬೇರೆ ಬೇರೆ ರೀತಿಯಲ್ಲಿ ಪೇಷಂಟ್ಸ್ ಇದು ಮಾಡ್ತಾರೆ. ಸೊ ಬೇಸಿಕಲಿ ಈ ಯೂಟ್ರೈನ್ ಫೈಬ್ರಾಯ್ಡ್ಸ್ ಹಾರ್ಮೋನಲ್, ಈಗ ಈಸ್ಟ್ರೋಜನ್ ಅಂತ ಏನು ಕರಿತೇವೆ, ಇದರದ್ದು ಡೈರೆಕ್ಟ್ ಎಫೆಕ್ಟ್ಸ್ ಇರುತ್ತದೆ. ಹಾಗಾಗಿ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ when ever ಈ ಹಾರ್ಮೋನ್ಸ್ ಎಫೆಕ್ಟ್ಸಿಂದ ಈ ಲಿಯೋಮಯೋಮಸ್ ಗ್ರೋ ಆಗ್ತದೆ. ಸೊ ಅದೇ ರೀತಿ as females post menopausal age ಗ್ರೂಪ್ಗೆ ಹೋಗ್ತಾರೆ, ಆವಾಗ ಯೂಶಲಿ ಸೈಜ್ ಆಟೋಮೆಟಿಕ್ ಆಗಿ ಶ್ರಿಂಕ್ ಕೂಡ ಆಗುತ್ತೆ. ಸೊ ಮೇನ್ ರೀಸನ್ ಬಂದ್ಬಿಟ್ಟು ಇದು ಹಾರ್ಮೋನಲ್ ರೀಸನ್ಸ್ ಆಗಿರುತ್ತೆ ಇದು ಡೆವಲಪ್ ಆಗೋದಕ್ಕೆ. ಮತ್ತು ಇದನ್ನು ಬೇಸಿಕಲಿ ಬೇರೆ ಬೇರೆ ಲೊಕೇಶನಲ್ಲೂ ಆಗುತ್ತೆ. ಯೂಟ್ರಸಲ್ಲಿ ಮೋಸ್ಟ್ ಕಾಮನ್ ಆಗಿ ಈ ಮಸ್ಕ್ಯುಲರ್ ಲೊಕೇಶನ್ ಅಂತ ಹೇಳ್ತೇವೆ, ಅದರಲ್ಲಿ ಮೋಸ್ಟ್ ಕಾಮನ್ ಆಗಿ ಬರುತ್ತೆ. ಸೊ ಇದಕ್ಕೆ ಕೂಡ ಇಂಟರ್ವೆನ್ಷನ್ ರೇಡಿಯಾಲಜಿ ಮೂಲಕ ಟ್ರೀಟ್ಮೆಂಟ್ ಕೊಡಬಹುದು.
ಆಯಿತು. ಇನ್ನು ಡಾಕ್ಟರ್ ಪೃಥ್ವಿರಾಜ್, ಈ ಗರ್ಭಾಶಯದ ಫೈಬ್ರಾಯ್ಡ್ ಸಮಸ್ಯೆಯಲ್ಲಿ ಮಹಿಳೆಯರಲ್ಲಿ ಏನೆಲ್ಲ ರೋಗ ಲಕ್ಷಣಗಳು ಕಂಡು ಬರ್ಬೋದು, ಇದರ ಬಗ್ಗೆ ಹೇಳಿ.
ಸೊ ಈ ಯುಟ್ರೈನ್ ಫೈಬ್ರಾಯ್ಡ್ಸ್ ಅಂತ ಏನು ಹೇಳ್ತೇವೆ, ಇದರಿಂದ ಬೇರೆ ಬೇರೆ ರೀತಿಯಲ್ಲಿ ಪೇಷಂಟ್ಸ್ ಕಂಪ್ಲೇಂಟ್ಸಿಂದ ಬರ್ತಾರೆ. ಸೊ ಒಂದು ಏನು ಹೇಳ್ತೇವೆ, ಹೆವಿ ಮೆನ್ಸ್ಟ್ರುವಲ್ ಬ್ಲೀಡಿಂಗ್ ಅಂತ ಹೇಳ್ತೇವೆ. ಅಂದರೆ ವಿಪರೀತ ರಕ್ತಸ್ರಾವ. ಈ ಮೆನ್ಸ್ಟ್ರುವಲ್ ಸೈಕಲ್ ಇರಬೇಕಾದ್ರೆ ವಿಪರೀತವಾಗಿ ರಕ್ತಸ್ರಾವ ಆಗೋದು, ಅದು ನಂಬರ್ ಆಫ್ ಡೇಸ್ ಇರ್ಬೋದು ಅಥವಾ ಬ್ಲಡ್ ಕ್ವಾಂಟಿಟಿ ಇರ್ಬೋದು, ಜಾಸ್ತಿಯಾಗಿ ಬ್ಲೀಡಿಂಗ್ ಆಗೋ ಸಮಸ್ಯೆಯಿಂದ ತುಂಬ ಸರ್ತಿ ಪೇಷಂಟ್ಸ್ ಬರ್ತಾರೆ. ಅದನ್ನು ನಾವು ಇವ್ಯಾಲ್ಯೂಯೇಟ್ ಮಾಡಿ ಅಲ್ಟ್ರಾಸೌಂಡಲ್ಲಿ ನೋಡಿದಾಗ ಆವಾಗ ಯುಟ್ರೈನ್ ಫೈಬ್ರಾಯ್ಡ್ಸ್ ಇರೋದು ಗೊತ್ತಾಗುತ್ತೆ. ಸೊ ಈ ರೀತಿಲಿ ಕೂಡ ಪ್ರೆಸೆಂಟ್ ಮಾಡ್ಬೋದು. ಇನ್ನು ಕೆಲವರಲ್ಲಿ ಅವರು ಮೆನ್ಸ್ಟ್ರುಯೇಷನ್ ತೊಂದರೆ ಜಾಸ್ತಿ ಇರದೇ ಇರ್ಬೋದು, ಬಟ್ ತುಂಬ ದೊಡ್ಡ ಒಂದು ಫೈಬ್ರಾಯ್ಡ್ ಇದ್ದಾಗ ಮಾಸ್ ಎಫೆಕ್ಟಿಂದ ಸಿಂಪ್ಟಮ್ಸ್ ಬರ್ತಾರೆ. ಅಂದರೆ ಲೈಕ್ ಹೊಟ್ಟೆ ಉಬ್ಬರ ಆಗಿರ್ಬೋದು ಅಥವಾ ಯೂರಿನರಿ ಸಿಂಪ್ಟಮ್ಸ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ಡಿಪೆಂಡಿಂಗ್ ಆನ್ ಎಲ್ಲಿ ಅದು ಪ್ರೆಷರ್ ಸಿಂಪ್ಟಮ್ಸ್ನ ಕ್ರಿಯೇಟ್ ಮಾಡ್ತಾ ಇದೆ ಅದ್ರ ಪ್ರಕಾರ ಲೈಕ್ ಪ್ರೆಷರ್ ಸಿಂಪ್ಟಮ್ಸಿಂದ ಕೂಡ ಪೇಷಂಟ್ಸು ನಮ್ಮಲ್ಲಿ ಬರ್ತಾರೆ.
ಸರಿ, ರೋಗ ಲಕ್ಷಣಗಳಾಯಿತು. ಇನ್ನು ಡಾಕ್ಟರ್, ಈ ಯೂಟರೈನ್ ಫೈಬ್ರಾಯ್ಡ್ ಸಮಸ್ಯೆಗೆ ಏನೆಲ್ಲ ವಿವಿಧ ಚಿಕಿತ್ಸಾ ವಿಧಾನಗಳು ಲಭ್ಯವಿದೆ?
ಬೇಸಿಕಲಿ ಯುಟ್ರೈನ್ ಫೈಬ್ರಾಯ್ಡ್ಸ್ಗೆ ಮೋಸ್ಟ್ ಕಾಮನ್ಲಿ ಮಾಡ್ತಾ ಇರೋ ಟ್ರೀಟ್ಮೆಂಟ್ ಅಂದರೆ ಒಂದು ಮೆಡಿಕಲ್ ಟ್ರೀಟ್ಮೆಂಟು ಇದ್ದೇ ಇರುತ್ತೆ. ಅದಕ್ಕೆ ಅಪ್ರೋಪ್ರಿಯೇಟ್ಲಿ ನಮ್ಮ ಸ್ತ್ರೀ ರೋಗ ತಜ್ಞರು ಮೆಡಿಕಲ್ ಟ್ರೀಟ್ಮೆಂಟನ್ನು ಮಾಡ್ತಾರೆ. ಅದಾದ ನಂತರ then surgical ಟ್ರೀಟ್ಮೆಂಟ್ಗೆ ಬಂದಾಗ ಒಂದು ಓಪನ್ ಸರ್ಜರಿ, ಅದು ನಮ್ಮ ಸ್ತ್ರೀ ರೋಗ ತಜ್ಞರೇ ಅದನ್ನು ಮಾಡ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಮೋಸ್ಟ್ ಕಾಮನ್ಲಿ ಹಿಸ್ಟ್ರೆಕ್ಟಮಿ ಅಂತ ಹೇಳ್ತೇವೆ, ಅಂದರೆ ಗರ್ಭಕೋಶನ ರಿಮೂವಲ್ ಮಾಡೋದು. ಸೊ ಹಿಸ್ಟ್ರೆಕ್ಟಮಿ ಅಂತ ಹೇಳ್ತೇವೆ. ಅದು ಯೂಶಲಿ ಮೋಸ್ಟ್ ಕಾಮನ್ ಆಗಿ ಈಗ ಫ್ಯಾಮಿಲಿ ಕಂಪ್ಲೀಟ್ ಆಗಿರೋ ಮಹಿಳೆಯರಲ್ಲಿ ಗರ್ಭಕೋಶದಲ್ಲಿ ತುಂಬಾ ಫೈಬ್ರಾಯ್ಡ್ಸ್ ಇದ್ರೆ ಸೊ ಅವರಿಗೆ ಸ್ಟ್ರೇಟ್ ಅವೇ ಗರ್ಭಕೋಶ ರಿಮೂವಲ್ಗೆ ಸಜೆಸ್ಟ್ ಮಾಡಿ ಗರ್ಭಕೋಶ ರಿಮೂವ್ ಮಾಡ್ತಾರೆ. ಸೊ ಇನ್ನು ಅದಕ್ಕಿಂತ ಸ್ವಲ್ಪ ಮಿನಿಮಲ್ ಇನ್ವೇಸಿವ್ ಸರ್ಜರಿ ಅಂದರೆ ಈ ಮಯೋಮೆಕ್ಟಮಿ ಅಂತ ಹೇಳ್ತೇವೆ. ಆ ಮಯೋಮೆಕ್ಟಮಿಯಲ್ಲಿ ಬೇಸಿಕಲಿ ಆ ಫೈಬ್ರಾಯ್ಡ್ ಮಾತ್ರ ರಿಮೂವ್ ಮಾಡ್ತಾರೆ, ಸ್ಪೆಸಿಫಿಕಲಿ ಕಂಪ್ಲೀಟ್ ಗರ್ಭಕೋಶ ರಿಮೂವ್ ಮಾಡೋದಿಲ್ಲ. ಸೊ ಇದೆರಡು ಆಯಿತು. ಇದು ಓಪನ್ ಸರ್ಜರಿ ಪ್ರಕಾರದಲ್ಲಿ ಮಾಡೋ ಟ್ರೀಟ್ಮೆಂಟು. ನಮ್ಮ ಇಂಟರ್ವೆನ್ಷನ್ ರೇಡಿಯಾಲಜಿ ಆಲ್ಸೋ ಈಗ ಅಡ್ವಾನ್ಸ್ಡ್ ಟ್ರೀಟ್ಮೆಂಟಲ್ಲಿ ಯುಟ್ರೈನ್ ಫೈಬ್ರಾಯ್ಡ್ಸಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಅದರಲ್ಲಿ ಮೋಸ್ಟ್ ಕಾಮನ್ಲಿ ನಾವೇನು ಹೇಳ್ತೇವೆ, ಯುಟ್ರೈನ್ ಫೈಬ್ರಾಯ್ಡ್ ಎಂಬೋಲೈಸೇಷನ್ಸ್ ಅಂತ ಟ್ರೀಟ್ಮೆಂಟ್ ಮಾಡ್ತೇವೆ. ಸೊ ಇದರಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಬೇಸಿಕಲಿ ಯುಟ್ರೈನ್ ಆರ್ಟ್ರಿ ಅಂತ ಏನು ರಕ್ತನಾಳ ಇರುತ್ತೆ, ಆ ರಕ್ತನಾಳದಲ್ಲಿ ನಾವು ಒಂದು ಚಿಕ್ಕ ಟ್ಯೂಬನ್ನು ಕಳಿಸ್ತೇವೆ. ಆ ರಕ್ತನಾಳದಲ್ಲಿ ಟ್ಯೂಬ್ ಕಳಿಸಿದ ನಂತರ ಅದರದ್ದು ಯೂಟ್ರೈನ್ ಆರ್ಟ್ರಿ ಒಳಗಡೆ ಪೊಸಿಷನ್ ಮಾಡಿದ ನಂತರ ಎಂಬೊಲೈಸಿಂಗ್ ಏಜೆಂಟ್ಸ್ ಅಂತ ಇರುತ್ತೆ. ಬೇಸಿಕಲಿ ಮೋಸ್ಟ್ ಕಾಮನ್ಲಿ ಯೂಸ್ ಮಾಡೋದು ಪಿ ವಿ ಎ ಪಾರ್ಟಿಕಲ್ಸ್ ಅಂತ ಹೇಳ್ತೇವೆ. ಇದು ಮೈಕ್ರೋಸ್ಕೋಪಿಕ್ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್. ಸೊ ಇದನ್ನು ನಾವು ಫ್ಲೋರೋಸ್ಕೋಪಿ ಗೈಡೆನ್ಸಲ್ಲಿ ನಾವು ಇದನ್ನು ಇಂಜೆಕ್ಟ್ ಮಾಡ್ತೇವೆ. ಸೊ ಅದು ಟ್ಯೂಮರ್ ಬೆಡ್ಡಲ್ಲಿ ಹೋಗಿ ಬೇಸಿಕಲಿ ಈ ಬಿನೈನ್ ಟ್ಯೂಮರ್ ಏನಿದೆ ಇದರದ್ದು ಶ್ರಿಂಕೇಜ್ಗೆ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿಲಿ ಇದು ಕೂಡ ವೆರಿ ಮಿನಿಮಲ್ ಸರ್ಜರಿ ಆಗಿರುತ್ತೆ. ಇದಕ್ಕೂ ಕೂಡ ಈಸಿ ರಿಕವರಿ ಆಗಿ ಸೊ ಮಿನಿಮಲ್ ಅಡ್ಮಿಷನ್ ಬೇಕಾಗುತ್ತೆ.
ಡಾಕ್ಟರ್, ಈ ಯೂಟರೈನ್ ಫೈಬ್ರಾಯ್ಡ್ ಸಮಸ್ಯೆಯಲ್ಲಿ ಶಸ್ತ್ರಚಿಕಿತ್ಸೆ ಅಥವಾ ಸರ್ಜರಿಗಿಂತ ಈ ಇಂಟರ್ವೆನ್ಷನಲ್ ರೇಡಿಯಾಲಜಿ ಹೇಗೆ ಪ್ರಯೋಜನಕಾರಿ?
ಸೊ ಸರ್ಜರಿ ಮತ್ತು ಇಂಟರ್ವೆನ್ಷನ್ ರೇಡಿಯಾಲಜಿ ಎರಡಕ್ಕೂ ಅದರದ್ದೇ ಆದ ಪ್ರಮುಖತೆ ಇದೆ. ಬಟ್ ಯಾವ ಯಾವ ಪೇಷಂಟ್ ಪಾಪ್ಯುಲೇಷನ್ಗೆ ಯಾವುದು ಯೂಸ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬೇಸಿಕಲಿ ಈಗ ಕೆಲವು ಪೇಷಂಟ್ಸ್ಗೆ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ತುಂಬ ಭಯ ಇರುತ್ತೆ, ಓಪನ್ ಸರ್ಜರಿಗೆ ಹೋಗೋದಕ್ಕೆ ತುಂಬ ಭಯ ಇರುತ್ತೆ. ಸೊ ಆ ಥರ ಪೇಷಂಟ್ಸಲ್ಲಿ ಬೇಸಿಕಲಿ ಈ ಯೂಟ್ರೈನ್ ಫೈಬ್ರಾಯ್ಡ್ ಎಂಬಲೈಸೇಷನ್ ಅಂತ ಏನು ಹೇಳ್ತೇವೆ ಇದನ್ನು ಮಾಡ್ಬೋದು. ಇದರ ಬೇಸಿಕಲಿ ಇದರಲ್ಲಿ ನಾವು ಯಾವ ರೀತಿ ಅನಸ್ತಿಷನೂ ಕೊಡಲ್ಲ, ಓನ್ಲಿ ಅನಾಲ್ಜೆಸಿಯಾ ಕೊಡ್ತೇವೆ. ಅನಾಲ್ಜೆಸಿಯಾ ಅಂದರೆ ಪೇಯ್ನ್ಗೆ ಏನು ಬೇಕಾಗಿದ್ದ ಮೆಡಿಕೇಶನ್ಸ್ ಮಾತ್ರ ಕೊಡ್ತೇವೆ. ಬಟ್ ಪೇಷಂಟ್ಸ್ನ ನಾವು ಪ್ರಜ್ಞೆ ತಪ್ಪಿಸಿ ಮಾಡೋ ಥರದ್ದು ಸರ್ಜರಿ ಏನಲ್ಲ. ಸೊ ಮಿನಿಮಲಿ ಇನ್ವೇಸಿವ್, ಒಂದು ಚಿಕ್ಕ ಹೋಲ್ ಮಾಡಿ ಯೂಟ್ರೈನ್ ಆರ್ಟ್ರಿ ಒಳಗಡೆ ಹೋಗಿ ಅದನ್ನು ಎಂಬಲೈಸ್ ಮಾಡೋದು. ಸೊ ಹಾಗಾಗಿ ಪೇಷಂಟ್ಸ್ ರಿಕವರಿ ತುಂಬ ಫಾಸ್ಟ್ ಇರುತ್ತೆ ಮತ್ತು ಅವರಿಗೆ ಮಿನಿಮಲ್ ಆಗಿ ಒನ್ ಡೇ ಅಡ್ಮಿಷನ್ ಮಾಡಿ ನಂತರ ಅವ್ರನ್ನ ಮನೆಗೆ ಕಳಿಸ್ಕೊಡ್ಬೋದು. ಕೆಲವರು even same day day care procedure ಥರ ಕೂಡ ಪ್ರೊಸೀಜರ್ನ ಮಾಡ್ತಾರೆ. But depending on patient condition either one day or same day discharge ಮಾಡಬಹುದು. ಆ ರೀತಿಲಿ ಓಪನ್ ಸರ್ಜರಿ ಕಂಪೇರ್ ಮಾಡಿದ್ರೆ ಬೇಗ ರಿಕವರಿ ಆಗುತ್ತೆ. ಸೊ ಆ ರೀತಿಲಿ ಹೆಲ್ಪ್ ಆಗುತ್ತೆ.
ನನ್ನ ಕೊನೆಯ ಪ್ರಶ್ನೆ ಏನಂದ್ರೆ, ಈ ಕನಿಷ್ಠ ಆಕ್ರಮಣಕಾರಿ ವಿಕಿರಣ ಚಿಕಿತ್ಸೆಯಿಂದ ಅದರ ಕಾರ್ಯವಿಧಾನಕ್ಕೆ ಸಂಬಂಧಿಸಿದ ಯಾವುದೇ ತೊಡಕುಗಳು ಅಥವಾ ಕಾಂಪ್ಲಿಕೇಶನ್ಸ್ ಉಂಟಾಗಲ್ವಾ ಈ ಯೂಟರೈನ್ ಫೈಬ್ರಾಯ್ಡ್ ಚಿಕಿತ್ಸೆಯಲ್ಲಿ ಡಾಕ್ಟರ್?
ಸೊ ಯೂಟ್ರೈನ್ ಫೈಬ್ರಾಯ್ಡ್ ಎಂಬಲೈಸೇಷನ್ ಇಂದ ಕಾಂಪ್ಲಿಕೇಶನ್ಸ್ ತುಂಬ ಮಿನಿಮಲ್. ಯಾಕಂದರೆ ನಾವು ಪೇಷಂಟ್ ಸೆಲೆಕ್ಷನ್ನಲ್ಲೇ ಮೇಯ್ನ್ ಕಾಂಪ್ಲಿಕೇಶನ್ನ ಅವಾಯ್ಡ್ ಮಾಡ್ತೇವೆ. ಸೊ ಮೇನ್ಲಿ ನಾವು ಸಜೆಸ್ಟ್ ಮಾಡೋದು ಯೂಟ್ರೈನ್ ಫೈಬ್ರಾಯ್ಡ್ ಎಂಬಲೈಸೇಷನ್ ಅಂದರೆ when ever ಅವರು ಪೆರಿಮೆನೋಪಾಸಲ್ ಏಜ್ ಗ್ರೂಪ್ ಅಥವಾ ಪೋಸ್ಟ್ ಮೆನೋಪಾಸಲ್ ಏಜ್ ಗ್ರೂಪಲ್ಲಿ ಇದ್ದು ಫ್ಯಾಮಿಲಿ ಕಂಪ್ಲೀಟ್ ಆಗಿದ್ರೆ uterine fibroid embolization will be one of the best treatment ಅಂತ ಹೇಳ್ತೇವೆ. ಯಾಕಂದರೆ ಅವರಿಗೆ ಮಿನಿಮಲಿ ಇನ್ವೇಸಿವ್ ರೀತಿಲಿ, ಬಟ್ ಈಗ ಇನ್ಫರ್ಟಿಲಿಟಿ ಅಂತ ಏನು ಹೇಳ್ತೇವೆ ಇದು ಒಂದು ಇಶ್ಯೂ ಆಗುತ್ತೆ. ಅದಕ್ಕೆ ಕೂಡ ಸರಿಯಾದ ರಿಸರ್ಚ್ ಇಲ್ಲ. ಬಟ್ ಆದರೆ ನಾವು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಯುಟ್ರೈನ್ ಫೈಬ್ರಾಯ್ಡ್ ಎಂಬಲೈಸೇಷನ್ನ ಮೋಸ್ಟ್ ಕಾಮನ್ ಆಗಿ ನಾವು ಪೆರಿಮೆನೋಪಾಸಲ್ ಅಥವಾ ಪೋಸ್ಟ್ ಮೆನೋಪಾಸಲ್ ವುಮೆನ್ನಲ್ಲಿ ಪ್ರಿಫರ್ ಮಾಡ್ತೇವೆ as compare to young women planning for family child ಅಂಥವ್ರಿಗೆ ನಾವು ಬಿಟ್ಟು ಪೋಸ್ಟ್ ಮೆನೋಪಾಸಲಲ್ಲಿ ಅಥವಾ ಪೆರಿಮೆನೋಪಾಸಲ್ ವುಮೆನ್ನಲ್ಲಿ ನಾವು ಇದನ್ನು ಪ್ರಿಫರ್ ಮಾಡ್ತೇವೆ. ಅದು ಬಿಟ್ಟು ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಮೇಜರ್ ಕಾಂಪ್ಲಿಕೇಶನ್ ಇಲ್ಲ. One of the safest treatment method ಅಂತ ಹೇಳ್ಬೋದು.
ಡಾಕ್ಟರ್ ಪೃಥ್ವಿರಾಜ್ ಎಸ್ ಕೆ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಗರ್ಭಾಶಯದ ಫೈಬ್ರಾಯ್ಡ್ಗೆ ಕನಿಷ್ಠ ಆಕ್ರಮಣಕಾರಿ ಚಿಕಿತ್ಸೆಯ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಗರ್ಭಾಶಯದ ಫೈಬ್ರಾಯ್ಡ್ಗೆ ಕನಿಷ್ಠ ಆಕ್ರಮಣಕಾರಿ ಚಿಕಿತ್ಸೆ ಈ ಕುರಿತು ಶಿವಮೊಗ್ಗದ ವಿಕಿರಣಶಾಸ್ತ್ರಜ್ಞರಾದ ಡಾಕ್ಟರ್ ಪೃಥ್ವಿರಾಜ್ ಎಸ್ಕೆ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.